ಏಕಮೇವಾದ್ವಿತೀಯಂ.
ನೀವು
ಇನ್ನೊಂದು ಸ್ವಲ್ಪ ಇಳಿಬೇಕು ಕೆಳಗೆ, ಹಳ್ಳ ನೀರು ಬೀಳ್ತಾ ಇದೆ
ಕೆಳಗೆ ಇಳಿಬೇಕು. ಓ, ನಾವು ಶ್ರೀಶೈಲ ಮಲ್ಲಿಕಾರ್ಜುನ ನೋಡೋಕೆ ಬಂದೀವಿ, ಕ್ಷೇತ್ರ ನೋಡೋಕೆ ಬಂದೀವಿ.
ಕ್ಷೇತ್ರದಲ್ಲಿ.
ಅದರ ಅಂಗವಾಗಿ ಪಾಲುದಾರ ಪಂಚದಾರ ಇವು ಏನು ಇವು ಏನು ಆಯುರ್ವೇದಿಕ್ ಅಂತ ನೀವೇ ಗಮನಿಸಿ ವೀಕ್ಷಕರೇ. ಏನೇನೋ ಚಕ್ಕೆ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಇದ್ದಾವೆ. ಹಾಂ, ಬನ್ನಿ ಕೆಳಗೆ ಹೋಗೋಣ. ಓ ಇದು ಹಾಂ, ಓ ಘಾಟ್ ಇದ್ದಂಗಿದೆ.
ಇಳಿಬೇಕು ಗುರುಜಿ, ಇಳಿಬೇಕು ಫುಲ್. ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ,
ಹಾಂ, ಹತ್ತೋದು ಕಷ್ಟ ಆಗುತ್ತೆ.
ಸ್ವಲ್ಪ ಕಷ್ಟ ಆಗುತ್ತೆ.
ಹೆಂಗೆ ಹಿಂಗಾದ್ರೆ ಮೆಲ್ಲಕ್ಕೆ? ಇಲ್ಲ, ದೊಡ್ಡವದಾವೆ ಇವು. ಪಾಲ್ದಾರ ಪಂಚದಾರ ಐದು ಆಗ್ಬಿಟ್ವಲ್ಲ.
ಹ್ಞೂ ಹ್ಞೂ <laughs> ಇಷ್ಟೇನಾ?
ಹಾಂ
ಇಲ್ಲ, ಇದು ಶಿಖರೇಶ್ವರ ಒಂದಿದೆ ಅಲ್ಲ, ಬೆಟ್ಟದ ಮೇಲೆ ಇದೆ.
ಹಾಂ, ಇದು ಒಂದು ನಾಲ್ಕನೇದು, ಅದು ಒಂದು ಹೋಗ್ತಾನೆ.
ಇದು ಅಂಟುವಾಳ ನೋಡ್ರಿ, ಇದು ಅಂಟುವಾಳ.
ಹಾಂ, ಯಾವುದು ಇದಾ?
ಸ್ವಲ್ಪ ನೊರೆ ನೊರೆ ಮಾಡೋಂಥದ್ದು ಅಂಟುವಾಳ ಅದೆಲ್ಲ.
ಎಲ್ಲ ಆಯುರ್ವೇದಿಕ್. ಮಾಲ ಬೇಡವಾ ನಿಮಗೆ? ಮಾಲ ಬೇಡವಾ? ಹಾಂ, ಒಂದು ಹತ್ತು ರೂಪಾಯಿ ಕೊಡಿ.
ಹಾಂ, ಇದು ಗೊತ್ತಾ ಗುರುಜಿ?
ಏನಿದೆ? ಅದೇ ಇದು ಮಾವಿನ ಒಳಗಿನ ಗೊಟ್ಟು.
ಅಲ್ಲ, ಇದಕ್ಕೆ ನಮ್ಮೂರ ಕಡೆ ಏನೋ ಬೇರೆ ಹೆಸರು ಹೇಳ್ತಾರೆ, ಅದ್ರದ್ದಲ್ಲ ಅದು.
ಹಾಂ, ಮಾವಿನ ಒಳಗಡೆಗೆ ಇರುತ್ತೆ. ಹಾಂ,
ಇದನ್ನ
ಕೇರ್ ಕೇರ್ ಅಂತಾರೆ.
ಹಾಂ, ಗೇರ್ ಬೀಜನ ಕೇರ್ ಬೀಜನ ಏನೋ
ಮಾವಿನ ಕ ಹಣ್ಣಿನೊಳಗಿರೋದು ಕೇರ್ ಅದು. ಬನ್ನಿ, ಬೇರೆ ಏನಲ್ಲ ಅದು. ಗೊಟ್ಟ ಇರ್ತಲ್ಲ, ಗೊಟ್ಟದೊಳಗಿರುತ್ತೆ ಕೇರ್ ಕೇರು.
ಅದಲ್ಲ, ಅದು ಅಲ್ಲ, ಖಂಡಿತ ಅದಲ್ಲ.
ಇದು ಗಂಧ, ಗಂಧದ ಕಟ್ಟಿಗೆ, ಗಂಧದ ಕಟ್ಟಿಗೆ.
తీసుకోండి సార్ గంధ. నొప్పుల కాయల్స్ కానీ సార్, నొప్పుల కాయల్స్ సీసాలు కానీ కస్తూరి కాయలు తీసుకోండి సార్.
ಹ್ಞೂ
ఏమన్నా
మనము వీడియో చేస్తున్నాము అంద
వీడియో చేస్తున్నారా సార్? మళ్ళీ రండి, మీకు అన్నీ చెప్తా నేను మొత్తం, సరేనా?
చెప్పండి.
ఏమైనా నా కాడ ఒకటి కొనుక్కోవాలి నా షాపులో. అది నా షాపు.
ನಮ್ಮ
ఆహా, ఇది కాదు, ఇది కాదు,
వద్దు, రాప రాప రా.
ఇది కాదు నా షాప్ అల్లదే.
షాబాష్ షాబాష్.
పైది పైది నాదే.
రండి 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 రండి.
ಅಲಾಡ್ಸ್ ಅಲಾಡ್ಸ್.
అలాట్స్ అలాట్స్. రండి రండి రండి.
అది కావాలా?
ಹ್ಞೂ ಶಿವ ಉನ್ನಾಡ. ಹಾಂ, ಈಶಾ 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 ಫೌಂಡೇಶನ್.
ಈಶ. ಇದು ಚೆನ್ನಾಗಿರುತ್ತೆ ಗುರುಜಿ.
ಆ ಥರ ತಗೋಬಾರ್ದು, ಈ ಥರ ತಗೋಬೇಕು. ಇಲ್ಲ ಅಂದರೆ ಆ ಥರ ತಗೋ ಅಲ್ಲಿ ಬಿಟ್ಟಾರೆ.
ಇದೆ.
ಆ ಥರ ತಗೋ, ಸ್ವಲ್ಪ ದಪ್ಪ ಇರ್ಬೇಕಾಯ್ತು, ತೆಳ್ಳಗಿದೆ ಅದು, ಜಪ ಮಾಡೋಕೆ ಚೆನ್ನಾಗಿರುತ್ತೆ.
ಹ್ಞೂ ಜಪ ಮಾಡೋಕ್ಕಲ್ಲ, ಹಾಕ್ಕೊಳ್ಳುವಂಥದ್ದು, ಧರಿಸುವಂಥದ್ದು.
ಹಾಂ, ಧರಿಸುವಂಥದ್ದು. ಈ ಧರಿಸುವಂಥದ್ದು ಅಂದರೆ ಇಂಥ ಚೆನ್ನಾಗಿ ಇದು ಇಲ್ಲ, ಈ ಥರ ಈ ಥರ ಚೆನ್ನಾಗಿ ನಾ ಐವತ್ತೊಂದು ಇರ್ತಾವೆ.
ಹ್ಞೂ
ಬನ್ನಿ ಕೆ ಹೋಯ್ ಬರೋಣ, ಬರಮಂತ ತಗೊಂತ್ರಿ. ಹಾಂ, ಇಲ್ಲೇ ಇದೆ, ಬನ್ನಿ, ದೇವಸ್ಥಾನ ದೂರ ಇಲ್ಲ.
ಹ್ಞೂ
నేను సంవత్సరం మాత్రం.
ಏ ಸ್ಕೂಲಿಗೆ ಪೋವಾ నువ్వు? ಹಾಂ,
ನೀರು ಬರ್ತಿಲ್ಲ.
ಪಾಲದಾರ ಪಂಚದಾರ. ಏ ಅಮ್ಮ,
ಬರುವುದ ನೀವು?
బయట పొట్లాల్లో అమ్ముతుంటారు. అది సీల్ వేసి ఒక పేపర్ వేసి వస్తుంది. అది కాదు, అది షుగర్కి నాగముష్టి చెక్క, షుగర్, బీపీ, గ్యాస్ ట్రబుల్కి.
ಇದೆ
ಇದೇನು?
అది అది సాంబ్రాణి,
ಹಾಂ, ಸಾಂಬ್ರಾಣಿ.
సాంబ్రాణి, కళ్ళు సాంబ్రాణి
ಹಾಂ ಹಾಂ, ಎಷ್ಟು ದೊಡ್ಡದಿದೆ ಗುರುಜಿ ಇದು.
ఆయుర్వేదిక్ అన్నీ ఉన్నాయి చూడు.
ಇದು ಇದೇನಿದು? ಕುರಿದು
అది కస్తూరి,
ಕುರಿ ಬೀಜನ?
కస్తూరి
ಇದೇನೇನು?
కస్తూరి.
ಕಸ್ತೂರಿ. ಕಸ್ತೂರಿ ಅಂದರೆ
ಆದರೆ ಕಸ್ತೂರಿ ಮೃಗ ಹಾಂ ನಾಭಿಯಲ್ಲಿ ಇರ್ತೈತೆ.
ಹಾಂ ಹಾಂ, ಸ್ಮೆಲ್ ಬರುತ್ತೆ ಅದು.
ಜಗದ್ಗದ ಆರ್ ಶಂಕರಾಚಾರ್ಯರು ಶ್ರೀ ಶಾರದಾ ಬರ್ರಿ. ಆದಿಗುರು ಶಂಕರಾಚಾರ್ಯರು, ಚಂದ್ರಮೌಳೇಶ್ವರ ಶಂಕರ ಮಂದಿರ.
ಅವ್ರು ತಪಸ್ ಮಾಡಿದ ಜಾಗ.
ಹಾಂ, ಆದಿಗುರು ಶಂಕರಾಚಾರ್ಯರು ತಪಸ್ಸು ಮಾಡಿದ ಜಾಗ ನೋಡಿ. ಅದೇನೋ ಮುಚ್ಚಿದ್ದಾರೆ, ನೀರು ಬರ್ತಾ ಇದೆ, ನೀರು ತುಂಬಿಸ್ಕೊಳ್ಳಿ.
ಅವರು ಭಾರತ ಪರ್ಯಟನೆ ಹೋಗೋಕ್ ಮುಂಚೆ ಇಲ್ಲಿ ಬಂದು ಸಾಧನೆ ಮಾಡಿ ಆಮೇಲೆ ಹೋಗಿದ್ದಂತೆ.
ಹಾಂ ಹಾಂ, ಈಗಿದು ನೀರು ಎಲ್ಲಿಂದ ಬರ್ತಾನಂಗಾಯ್ತು? ಬೆಡದಲ್ಲಿಂದ ಬರ್ತಾ?
ಬೆಟ್ಟದ ನೀರು.
ಹೌದಾ? ಹಾಂ, ಇಲ್ಲಿಡ್ರಿ ನೀರು.
ಹ್ಞೂ
ಆಹಾ, ಎಂತ చల్లగా ఉన్నాయి నీరు. ఆహా,
ಇದರಲ್ಲಿ ಹಿಡ್ಕೊಂಡು ಕುಡೀರಿ.
ఎంత చల్లగా ఉన్నాయి నీరు.
ಫಿಲ್ಟರ್ ನೀರು.
ಹಿಡಿನ
ನೀವು ಕೊಡ್ರಿ, ನೀವು ಕೊಡು ತುಂಬ್ಸ್ಕೊಂಬಿಡ್ರಿ.
ಫುಲ್ ಆಗಲಿ.
ಅಲ್ಲ ನೀವು ಕೊಡ್ರಿ, ತುಂಬ್ಸ್ಯಾರಿ.
ನಿಧಾನ ನಿಧಾನ.
ಹ್ಞೂ ನೀರು ಬರ್ತಾ ಇದೆ ನೋಡಿ. ಇಲ್ಲಿ ಆದಿಗುರು ಶಂಕರಾಚಾರ್ಯರು ತಪಸ್ಸು ಮಾಡಿ ಹೋಗಿರೋ ಜಾಗ ಇದು. ಶ್ರೀಶೈಲ ಕ್ಷೇತ್ರದಲ್ಲಿ ಆದಿಗುರು ಶಂಕರಾಚಾರ್ಯರು ತಪಸ್ಸು ಮಾಡಿರುವಂಥ ಜಾಗ. ಇಲ್ಲಿ ನೀರು ಬರ್ತಾ ಇದೆ ನೋಡಿ ಬೆಟ್ಟದಲ್ಲಿ. ಇದಕ್ಕೆ ಪಾ ಪಾಲಾಧಾರ ಪಂಚದಾರ ಅಂತ ಕರೀತಾರೆ ಇದನ್ನು. ಪಾಲಾಧಾರ ಪಂಚದಾರ,
ಐದು ಕಡೆ ನೀರು ಹರಿಯುತ್ತೆ ಅಂತಿದೆ, ಅದಕ್ಕೆ ಪಂಚಧಾರ.
ಐದು ಕಡೆ ನೀರು ಹರಿಯುತ್ತೆ, ಪಂಚದಾರ ಅಂತ ಕರೀತಾರೆ. ಐದು ಕಡೆ ನೀರು ಹರಿಯೋದ್ರಿಂದ ಇದಕ್ಕೆ ಪಂಚದಾರ ಅಂತ ಕರೀತಾರೆ. ವೀಕ್ಷಕರೇ, ಯಾರಾದರೂ ಶ್ರೀಶೈಲಕ್ಕೆ ಬಂದರೆ ಬಂದು ಹೋಗಿ ಈ ಕ್ಷೇತ್ರಕ್ಕೆ. ಮತ್ತೇನು ಗೊತ್ತಿದೆ ಇಲ್ಲಿ ಈ ಕ್ಷೇತ್ರದ ಬಗ್ಗೆ? ಹಾಂ, ఈ అప్ప ఫోటో తీసిస్తాడు, ఫ్రీగా తీసిస్తాడు. ఎవరన్నా కావాలంటే వచ్చేసండి, డబ్బులు కూడా తీసుకోడు అయ్యప్ప.
ಕಸ್ತೂರಿ ಮೃಗದ್ದು ನಾಭಿ
ಕಸ್ತೂರಿ ಮಗ ಅನ್ನ ಅದರಲ್ಲಿ ಯಾರು ಕಬೀರ್ ದಾಸ್ ಹೇಳ್ತಾನಲ್ವ, ಕಸ್ತೂರಿ ಇದು ಏನು ಬಲ ಅದು,
ಊರು ತುಂಬ ಹುಡುಕ್ತಾ ಇರುತ್ತೆ, ಸ್ಮೆಲ್ ಎಲ್ಲೆಲ್ಲಿಂದ ಬರ್ತದೆ ಅಂತ.
ಹಾಂ ತನ್ನ ತನ್ನ ಹಾಂ ಏನು ನಾಭಿಯಲ್ಲೇ ಬರ್ತಿರ್ತದೆ, ನಾಭಿಯಲ್ಲಿದೆಯೇ ಕಸ್ತೂರಿ ಅಂತ.
ಅದು ನಾಭಿನಲ್ಲೇ ಬರ್ತಿರುತ್ತೆ. ಹ್ಞೂ ನಾಭಿಯಲ್ಲಿ ಸ್ಮೆಲ್ ಬರೋದಂದ್ರೆ ಅದು ಉಚ್ಚ ಸ್ಮೆಲ್ಲ, ಅದು ಉಚ್ಚ ಉಯ್ಯೋದಲ್ಲೇ ಅಲ್ವಾ?
ಹಾಂ ಅಲ್ಲ ಅಲ್ಲ
ನಾಭಿ ಹತ್ರನೇ ತಾನೇ ಅದ್ರದ್ದು ಇರೋದು.
ಎಲ್ಲ ಇದು ನಾಭಿ, ಹುಚ್ಚಿ ಒಯ್ಯೋದು ಬೇರೆ ಇರುತ್ತೆ.
ಹಾಂ, ಅಲ್ಲ, ಅದೇ ಪಾಯಿಂಟಲ್ಲೇ ಅದ್ರದ್ದು ಇರೋದು.
ಹೌದಾ? ಕಸ್ತೂರಿ ನೋಡಿ ನೀವು, ಕಸ್ತೂರಿ ಮೃಗ.
ಅಲ್ಲಲ್ಲ, ಕಸ್ತೂರಿ ಮೃಗ ಇದೆ ಅಂತ ನಂಗೆ ಗೊತ್ತಿಲ್ಲ.
ಹಾಂ, ಈಗ ನೀವು ತಗಂತೀರ?
ಇಲ್ಲ, ನನಗೆ ಪ್ರೊಸೆಸ್ ಬೇಕು, ಪ್ರೊಸೆಸ್ ಮಾಡಿರೋದು ಬೇಕು.
ಹಾಂ, ಈ ಥರ ಬೇಡ,
ಹ್ಞೂ
ಆ ಥರದ್ರಾಗ
ಬೇಡ, ಜಾಸ್ತಿ ದಿನ ಉಳಿಯಲ್ಲ ಅದು, ಚೆನ್ನಾಗಿರೋವಂಥದ್ದು.
ಇಲ್ಲಿ ಗಿಡಮೂಲಿಕೆ ಅಂದರೆ ಇಲ್ಲಿ ಸಿಗುತ್ತವೆ ಗಿಡಮೂಲಿಕೆಗಳು.
ಹ್ಞೂ ಗುರೂಜಿ ಅವ್ರು ಹೊರ್ಟೋಗ್ತಾರೆ, ಬನ್ನಿ.
ಹಾಂ, ನಾವು ಬರೋವ್ರಿಗೆ ಹೋಗೋದಿಲ್ಲ ಆತ.
ಹ್ಞೂ ಜೇನುತುಪ್ಪ
ಶೀತಲಂ
తీసుకోండి అన్న, ఒకటన్నా
ಏನು తీసుకుంటా
దండ అంటే అన్న.
ಇದು ಗೊತ್ತ ಗುರೂಜಿ, ಅದು ಮುಳ್ಳು ಕೆರೆಲ್ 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 ಬರ್ತದೆ.
తీసుకోండి. ఏందో
ಅದ.
సిక్స్టీ.
తీసుకోండి సార్, ఏమన్నా కావాలంటే బాడీ పెయిన్స్ కాయిల్స్ కానీ.
ಹಾಂ,
ఒక్క నా సెల్ సంజక్క.
ಸ್ಫಟಿಕ ಮನೆ. ಎಷ್ಟು?
ಎಂತ?
ఏం బిజీగా ఉంటావు?